ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಎಲ್ಲ ಭಕ್ತರು, ಸಾರ್ವಜನಿಕರಿಗೆ ದೇವಸ್ಥಾನದ ಆಡಳಿತ ವ್ಯವಸ್ಥಾಪನಾ ಸಮಿತಿ ಮತ್ತು ಸಿಬ್ಬಂದಿ ವರ್ಗದವರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ದಿನ ನಾವು ವಿಶೇಷವಾದಂತಹ ಒಂದು ಸುಬ್ರಹ್ಮಣ್ಯದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯುವಂತಹ ಒಂದು ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿಯಾಗಿ ಒಂದಷ್ಟು ಸಲಹೆ ಸೂಚನೆಗಳು ಮತ್ತು ಕಾರ್ಯಕ್ರಮಗಳನ್ನು ಆಯೋಜಿಸುವ ಬಗ್ಗೆ ರೂಪುರೇಷೆಗಳನ್ನು ತೀರ್ಮಾನಿಸೋದಕ್ಕೋಸ್ಕರ ಇವತ್ತು ಎಲ್ಲರನ್ನು ಸಹ ಕರೆದಿದ್ದೇವೆ. ಸುಬ್ರಹ್ಮಣ್ಯದ ಎಲ್ಲ ಪ್ರಮುಖರು ಇರ್ಬೋದು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿರ್ಬೋದು, ಎಲ್ಲರನ್ನು ಕೂಡ ನಾನು ಆಹ್ವಾನಿಸಿದ್ದೆ. ಗ್ರಾಮ ಪಂಚಾಯತ್ ಇರ್ಬೋದು, ವಿವಿಧ ಇಲಾಖೆಗಳು. ಬಹುಶಃ ನೀವು ಒಂದಿಷ್ಟು ಜನ ಬಂದಿದ್ದೀರಿ. ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಸಾಕು ಅಂತ ಅನ್ನಿಸ್ತಾ ಇದೆ. ಆಸಕ್ತಿಯಿಂದ ಬಂದದಕ್ಕೆ ಮೊದಲನೇದಾಗಿ ಎಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತ ಬಯಸ್ತಾ ಇದ್ದೇನೆ. ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಕೂಡ ಇದ್ದಾರೆ. ಬೇರೆ ಬೇರೆ ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿರುವಂಥ ಎಲ್ಲರೂ ಕೂಡ ನೀವು ಬಂದಿದ್ದೀರಿ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಇರ್ಬೋದು, ಕೃಷ್ಣ ಜನ್ಮಾಷ್ಟಮಿ ಸಮಿತಿ ಇರ್ಬೋದು, ಅಖಿಲ ಭಾರತ ಅಯ್ಯಪ್ಪ ಸಂಘ, ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘ, ಟ್ಯಾಕ್ಸಿ ಯೂನಿಯನ್ನವರು, ಪತ್ರಕರ್ತರು, ರೋಟರಿ, ಲಯನ್ಸ್, JC ಎಲ್ಲರಿಗೂ ಸಹ ಕರೆದಿದ್ದೆ. ಒಬ್ಬರು ಪ್ರತಿನಿಧಿ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ. ಮುಖ್ಯ ವಿಚಾರಕ್ಕೆ ಬರುವ, ನಾಡಿದ್ದು 5ನೇ ತಾರೀಕಿಗೆ, ಅಂದರೆ ಬುಧವಾರ ಬರುವ, ಇದೇ ಬರುವ ಬುಧವಾರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸುಳ್ಯದ ಕುರುಂಜಿ ಶಿಕ್ಷಣ ಸಂಸ್ಥೆಗಳ ಮಾಲಕರಾದಂತಹ ಶ್ರೀ ರೇಣುಕಾ ಪ್ರಸಾದ್ ಮತ್ತು ಕುಟುಂಬದವರು ಒಂದು ಹೆಚ್ಚು ಕಡಿಮೆ 2 ಕೋಟಿ ರೂಪಾಯಿ ಮೌಲ್ಯದ ಒಂದು ಬೆಳ್ಳಿ ರಥವನ್ನು ದಾನ ರೂಪದಲ್ಲಿ, ದೇಣಿಗೆ ರೂಪದಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ತಮಗೆಲ್ಲ ತಿಳಿದಂಥ ವಿಚಾರ. ಯಾಕಂದರೆ ಕಳೆದ 6 ತಿಂಗಳ ಹಿಂದೆ ಈ ಬಗ್ಗೆ ಅವರು ವಾಗ್ದಾನ ಮಾಡಿದರು. ಮತ್ತು ಇಲ್ಲಿ ನಾವು ಅವರಿಗೆ ದೇವಸ್ಥಾನದ ವತಿಯಿಂದ ಅವರಿಗೆ ಅನುಮತಿ ಮತ್ತೊಂದು ವೀಳ್ಯ ಕೊಟ್ಟಿದ್ದೆವು. ಆ ಪ್ರಕಾರ ಅವರು ಒಪ್ಪಿಕೊಂಡ ಮೇರೆಗೆ ಸುಬ್ರಹ್ಮಣ್ಯ ಮುಂಬರುವ ಸುಬ್ರಹ್ಮಣ್ಯ ಜಾತ್ರೆಗೆ ಷಷ್ಠಿ ರಥೋತ್ಸವಕ್ಕೆ ಮುಂಚಿತವಾಗಿ ನಾವು ಅದನ್ನು ಹಸ್ತಾಂತರಿಸ್ತೇವೆ ಅಂತ ಹೇಳೋದು ಮಾತನ್ನು ಅವರು ಅವತ್ತು ಹೇಳಿದರು. ಅವರು ಹೇಳಿದ ಮಾತು ಪ್ರಕಾರ ನಡ್ಕೊಂಡಿದ್ದಾರೆ. ರಥ ಸಿದ್ಧವಾಗಿದೆ. ನಾಳೆ ಸಂಬಂಧಪಟ್ಟ ಎಲ್ಲರೂ ಕೂಡ ನಾವು ದೇವಸ್ಥಾನದ ವತಿಯಿಂದ ಇರ್ಬೋದು ಅಥವಾ ಅವರ ದಾನಿಗಳ ಕಡೆಯಿಂದ ಎಲ್ಲರೂ ಕೂಡ ನಾಳೆ ಕುಂದಾಪುರಕ್ಕೆ, ಕೋಟೇಶ್ವರಕ್ಕೆ ಏನು ಬ್ರಹ್ಮರಥ ಅವತ್ತು ಮಾಡಿಕೊಟ್ಟಿದ್ದಾರೆ, ಅವರೇ ರಾಜಗೋಪಾಲಾಚಾರ್ಯವರು ಈ ಬೆಳ್ಳಿ ರಥ ಕೂಡ ಮಾಡಿಕೊಡ್ತಾ ಇರುವಂಥದ್ದು. ನಾವು ಕೋಟೇಶ್ವರಕ್ಕೆ ಹೋಗ್ತೇವೆ. ಮತ್ತು 4ನೇ ತಾರೀಕಿಗೆ ಅಲ್ಲಿಂದ ರಥ ಅವರು ಏನು ಧಾರ್ಮಿಕ ವಿಧಿವಿಧಾನಗಳನ್ನು ಮುಗಿಸಿಕೊಟ್ಟ ನಂತರ, ನಮಗೆ ರಥವನ್ನು ಹಸ್ತಾಂತರಿಸಿದ ನಂತರ ದಾನಿಗಳೇ ಅವರೇ ಅವರ ಸ್ವಂತ ಖರ್ಚಿನಲ್ಲಿ ಮತ್ತು ಉಸ್ತುವಾರಿಯಲ್ಲಿ ಅದನ್ನು ರಥವನ್ನು ತಗೊಂಡು ಬರ್ತಾರೆ. ಸುಳ್ಯಕ್ಕೆ ಬರ್ತಾರೆ. ಅವರಿಗೆ ಅಂದರೆ ಅವರ ಕುಲ ದೇವರ ದೇವಸ್ಥಾನದ ಬಳಿ ಅದನ್ನು ಒಂದು ದಿನ ಇಟ್ಟು ಸಾರ್ವಜನಿಕರಿಗೆ ಅಲ್ಲಿ ಪೂಜೆ ಸಲ್ಲಿಸುವವರಿಗೆಲ್ಲ ಅವಕಾಶ ಕೊಟ್ಟು 4ನೇ ತಾರೀಕಿಗೆ ಸಂಜೆ ಸುಳ್ಯಕ್ಕೆ ಬಂದು 5ನೇ ತಾರೀಕಿಗೆ ಸುಳ್ಯದಿಂದ ಮೆರವಣಿಗೆಯಲ್ಲಿ, ವೈಭವಯುತವಾದಂತಹ ಮೆರವಣಿಗೆಯಲ್ಲಿ ಸುಬ್ರಹ್ಮಣ್ಯಕ್ಕೆ ಅದನ್ನು ರಥವನ್ನು ತಗೊಂಡು ಬರ್ತಾರೆ. ಬೆಳಿಗ್ಗೆ ಹೊರಟು ಸಾಯಂಕಾಲ ಒಂದು 3ರಿಂದ 3:30 ಗಂಟೆಗೆ ಸುಬ್ರಹ್ಮಣ್ಯವನ್ನು ಪುರಪ್ರವೇಶ ಮಾಡುವಂತಹ ಕಾರ್ಯಕ್ರಮವನ್ನು ಈಗಾಗಲೇ ನಿಗದಿ ಮಾಡಿಕೊಂಡಿದ್ದಾರೆ. ಸುಬ್ರಹ್ಮಣ್ಯಕ್ಕೆ ರಥ ತಲುಪುವಂಥ ಸಂದರ್ಭದಲ್ಲಿ ಬಹುಶಃ ನಾನಾಗಲೇ ಹೇಳಿದೆ, ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ. ಏನು ಒಂದು 6 ವರ್ಷದ ಹಿಂದೆ ಬ್ರಹ್ಮರಥ ಸುಬ್ರಹ್ಮಣ್ಯಕ್ಕೆ ಬರುವಾಗ ಯಾವ ರೀತಿ ಕ್ಷೇತ್ರದ ಭಕ್ತರು, ಕ್ಷೇತ್ರದ ಅಭಿಮಾನಿಗಳು ಮತ್ತು ಸ್ಥಳೀಯ ಜನತೆ ಯಾವ ರೀತಿ ಒಂದು ಸ್ವಾಗತಿಸಿರುವುದನ್ನು, ಯಾವ ರೀತಿ ಒಂದು ಸಂಭ್ರಮಿಸಿದ್ರು, ಅದೇ ರೀತಿಯ ಸಂಭ್ರಮ ಇಲ್ಲಿ ಕೂಡ ಇರ್ತದೆ, ಇರಬೇಕು. ಬೆಳ್ಳಿ ರಥ ಒಂದು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಬ್ಬ ಯಾವುದೇ ವಸ್ತುವನ್ನು ಒಬ್ಬ ಕೊಡ್ತಾನೆ ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ಲ ಅದು. ಸ್ಥಳೀಯರಿಗೆ ನಮ್ಮ ಸುಬ್ರಹ್ಮಣ್ಯ ದೇವರು ಮುಂದಿನ ದಿನಗಳಲ್ಲಿ ಬೆಳ್ಳಿ ರಥದಲ್ಲಿ ಕುಳಿತು ಅವರ ರಥೋತ್ಸವ ಮಾಡುವಂಥ ಸೇವೆಯ ಅವಕಾಶ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಲಭ್ಯ ಆಗಲಿಕ್ಕಿದೆ. ಆದ ಕಾರಣ ಈ ರಥ ಪುರಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ಅದು ಸುಳ್ಯ ಕಡೆಯಿಂದ ಈ ಸರ್ತಿ ಬರುವುದು, ಆದ ಕಾರಣ ಈ ಕಡೆ ನಮ್ಮ ಗುತ್ತಿಗಾರು ಇಂಜಾಡಿ ರಸ್ತೆಯಾಗಿ ಬರುವಂಥದ್ದು. ಅದನ್ನು ಯಾವ ರೀತಿ ನಾವು ಸ್ವಾಗತಿಸಬೇಕು, ಯಾವ ವ್ಯವಸ್ಥೆಗಳನ್ನೆಲ್ಲ ಮಾಡಬೇಕು. ನಾವೀಗ ದೇವಸ್ಥಾನದ ವತಿಯಿಂದ ಈಗಾಗಲೇ 2-3 ಸಭೆಗಳನ್ನು ಮಾಡಿದ್ದೇವೆ. ಮೆರವಣಿಗೆ ನಮ್ಮ ದೇವಸ್ಥಾನದ ಸಂಬಂಧಪಟ್ಟ ಶಾಲೆ ಕಾಲೇಜುಗಳು, ಅಲ್ಲಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಮತ್ತು ಬ್ಯಾಂಡು ವಾದ್ಯ ಅದೆಲ್ಲ ವ್ಯವಸ್ಥೆಗಳು ಅವರ ಮೆರವಣಿಗೆಯಲ್ಲಿ ಅವರು ದಾನಿಗಳೇ ಮಾಡಿದ್ದಾರೆ. ಬಟ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ನಾವು ಆನೆ ಮತ್ತು ನಮ್ಮ ದೇವಸ್ಥಾನದ ವಿಶೇಷವಾದ ಬ್ಯಾಂಡು ಜಾತ್ರೆಗೆಲ್ಲ ಕರೆಸ್ತೇವಲ್ಲ, ಆ ರೀತಿಯದ್ದು ಅದೆಲ್ಲ ನಾವು ದೇವಸ್ಥಾನದ ವತಿಯಿಂದ ವ್ಯವಸ್ಥೆ ಮಾಡಿದ್ದೇವೆ. ಕುಣಿತ ಭಜನೆ ವ್ಯವಸ್ಥೆ ಮಾಡಿದ್ದೇವೆ. ಆಮೇಲೆ ಅದೇ ಅಲ್ಲಿಂದ ತರೋದು. ಮತ್ತು ಸಾಯಂಕಾಲ ಇಲ್ಲಿ ಬಂದ ಸೇರಿದಂಥ ಭಕ್ತರಿಗೆ ಉಪಹಾರದ ವ್ಯವಸ್ಥೆ ಅದೆಲ್ಲ. ಆ ದಿನ 5 ತಾರೀಕಿಗೆ ಬಂದವರು ರಥವನ್ನು ಇಲ್ಲಿ ರಥ ಬೀದಿಯಲ್ಲಿ ನಮಗೊಂದು ಹಸ್ತಾಂತರ ಮಾಡ್ತಾರೆ. ನಮ್ಮ ಪುರೋಹಿತರು, ಮುಖ್ಯ ಪುರೋಹಿತರು ಅದಕ್ಕೊಂದು ಆರತಿ ಮಾಡಿ ನಾವು ಅದನ್ನು ಸ್ವೀಕಾರ ಮಾಡುವಂಥ ಕೆಲಸ ಅಷ್ಟೇ. ಮತ್ತು ಅದನ್ನು ಒಳಗೆ ತೊಗೊಂಡು ಹೋಗ್ಬೇಕಾದ್ರೆ ಬಿಚ್ಚಬೇಕಾಗ್ತದೆ, ಡಿಸ್ಮ್ಯಾಂಟಲ್ ಮಾಡಿ ತೊಗೊಂಡು ಹೋಗುವಂಥದ್ದು. ಮತ್ತು ಅಲ್ಲಿ 2 ದಿನದಲ್ಲಿ ಫಿಕ್ಸ್ ಮಾಡ್ತಾರೆ. ನಾಡಿದ್ದು 9 ಮತ್ತು 10ನೇ ತಾರೀಕಿಗೆ ಅದರ ಸಮರ್ಪಣಾ ಕಾರ್ಯಕ್ರಮ, ವಿಧಿವಿಧಾನಗಳು, ಧಾರ್ಮಿಕ ಕಾರ್ಯಕ್ರಮಗಳು 9ನೇ ತಾರೀಕಿಗೆ ರಾತ್ರಿ ಮತ್ತು 10ನೇ ತಾರೀಕಿಗೆ ತುಂಬ ಅದ್ಧೂರಿಯ ಕಾರ್ಯಕ್ರಮ, ಪೂಜೆಗಳಿರ್ತದೆ. ತುಂಬ ಜನ ಸೇರ್ಬೋದು, ಗಣ್ಯರು, ವಿಶೇಷ ಅತಿಥಿಗಳೆಲ್ಲ ಬರ್ತಾರೆ. ಈಗಾಗಲೇ ಅವರು ರೇಣುಕಾ ಪ್ರಸಾದ್ ಅವರು ಸುಮಾರು 5,000 ಆಹ್ವಾನ ಪತ್ರಿಕೆಗಳನ್ನು ಹಂಚಿದ್ದಾರೆ ರಾಜ್ಯಾದ್ಯಂತ. ಎಲ್ಲ ಗಣ್ಯರಿಗೆ, ಸಚಿವರುಗಳಿಗಿರ್ಬೋದು, ಶಾಸಕರುಗಳಿಗಿರ್ಬೋದು, ಅಥವಾ ಅಧಿಕಾರಿಗಳ ವರ್ಗದವರಿಗೆ, ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಹಂಚಿದ್ದಾರೆ. ಆ ದಿನ ವಿಶೇಷ ಭೋಜನ ಅದೆಲ್ಲ ವ್ಯವಸ್ಥೆಗಳಿರ್ತದೆ. ಈಗ ನಾವು ನಾಡಿದ್ದು ರಥ ಇಲ್ಲಿ ಪುರಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ನಾವು ಸ್ಥಳೀಯರೆಲ್ಲ ಸೇರಿಕೊಂಡು ಏನು 6 ವರ್ಷದ ಹಿಂದೆ ಬ್ರಹ್ಮರಥ ಕ್ಷೇತ್ರಕ್ಕೆ ಬರುವಾಗ ಯಾವ ರೀತಿ ನಾವು ಸಂಭ್ರಮಿಸಿದ್ದೇವೆ, ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡಿದ್ದೇವೆ, ಯಾವ ರೀತಿ ಸ್ವಾಗತವನ್ನು ಮಾಡಿದ್ದೇವೆ, ಅಲಂಕಾರ ಇರ್ಬೋದು, ಆ ರೀತಿ ನಿಮ್ಮೆಲ್ಲರ ಸಹಕಾರದಿಂದ, ಸ್ಥಳೀಯರ ಎಲ್ಲ ಸಹಕಾರದಿಂದ ಈ ಬಾರಿ ಕೂಡ ಅದು ಅದ್ಧೂರಿಯಾಗಿ ಆಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾನಿವತ್ತು ಈ ಸಭೆಯನ್ನು ಕರೆದಿದ್ದೇನೆ. ನಾವು ಆಡಳಿತ ಮಂಡಳಿಯವರು. ಆದ ಕಾರಣ ತಾವೆಲ್ಲರೂ ಸಹ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ತಮ್ಮಿಂದ ಏನು ಸೇವೆಗಳನ್ನು ಆ ದಿನ ಮಾಡ್ತೀರಿ, ಯಾವ ರೀತಿ ಸ್ವಾಗತಿಸಲಿಕ್ಕೆ ಬರ್ತೀರಿ ಅಂತ ಹೇಳುವಂಥ ವಿಚಾರವನ್ನು ಎಲ್ಲರೂ ಕೂಡ ನಮಗೆ ಪ್ರತಿಯೊಬ್ಬರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಅದೇ ಬ್ರಹ್ಮರಥ ಬರುವಂಥ ಸಂದರ್ಭದಲ್ಲಿ ತಾವೆಲ್ಲ ಬಹುಶಃ ಅದನ್ನೆಲ್ಲ ನೋಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಬ್ರಹ್ಮರಥ ಬರುವ ತಾವೆಲ್ಲ ಇದ್ದೀರಿ ಅಂತ. ಆ ಸರ್ತಿ ಏನಾಯಿತು ಅಂತ ಹೇಳಿದರೆ, ನಾವು ಕುಂದಾಪುರದಿಂದಲೇ ಮೆರವಣಿಗೆಯಲ್ಲಿ ನಾವೆಲ್ಲ ಸ್ಥಳೀಯರು, ನಾನು ಕೂಡ ಹೋಗಿದ್ದೆ. ಈ ಬಾರಿ ಅದರ ಅವಶ್ಯಕತೆ ಕಾಣೋದಿಲ್ಲ. ಯಾಕಂತ ಹೇಳಿದರೆ ಅದು ಅವರು ಸುಳ್ಯಕ್ಕೆ ತರುವಂಥದ್ದು ಫಸ್ಟಿಗೆ, ಅವರೇ ಅದರ ಎಲ್ಲ ಉಸ್ತುವಾರಿ ತಗೊಂಡಿದ್ದಾರೆ. ಹಾಗಾಗಿ ನಮಗೆ ಸುಬ್ರಹ್ಮಣ್ಯಕ್ಕೆ ಬರುವಾಗ ನಾವು ಅದರಿಂದ ಸ್ವಾಗತ ಮಾಡೋದು ವಿಚಾರ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಏನೇನು ಮಾಡ್ಬೋದು, ಅಲಂಕಾರ ಇರ್ಬೋದು, ಬಂಟಿಂಗ್ಸ್ ಕಟ್ಟೋದಿರ್ಬೋದು, ಸ್ವಲ್ಪ ಸ್ವಾಗತ ಕೋರುವಂತಹ ಬ್ಯಾನರ್ಗಳು ಇತ್ಯಾದಿ ವ್ಯವಸ್ಥೆಗಳು, ಇದನ್ನೆಲ್ಲ ವ್ಯವಸ್ಥೆ ಮಾಡಿದರೆ ಒಂಥರ ನಮಗೆ ಖುಷಿ, ಸಂತೋಷ ಆಗ್ತದೆ ಅಂತ ಹೇಳುವಂಥ ವಿಚಾರ. ಎಲ್ಲರ ಅಭಿಪ್ರಾಯಗಳನ್ನು ತಿಳಿಸಿ ಹೇಗೆ ಮಾಡುವಂಥ. ಇನ್ನು ದಿನ ಮಾತ್ರ ಎರಡೇ ಇರೋದು. ನಾಳೆ ತಾರೀಕು 3, ನಾಡಿದ್ದು 4ನೇ ತಾರೀಕಿಗೆ ಸುಳ್ಯಕ್ಕೆ ಬಂದು 5 ತಾರೀಕಿಗೆ ಮತ್ತು 5 ತಾರೀಕಿಗೆ ಸಾಯಂಕಾಲ ಸುಬ್ರಹ್ಮಣ್ಯಕ್ಕೆ ತಲುಪುವಂಥ ಕಾರ್ಯಕ್ರಮ ಈಗಾಗಲೇ ನಿಗದಿಯಾಗಿದೆ. ಹಾಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಎಲ್ಲರೂ ಕೂಡ ತಿಳಿಸಿ ಯಾವ ರೀತಿ ಮಾಡ್ಬೋದು, ಬ್ರಹ್ಮರಥ ಬಂದಾಗ ಇದ್ದದ್ದಕ್ಕಿಂತ ಸಹ ಇನ್ನೂ ಸಹ ಒಂದು ಜಾಸ್ತಿ ಅದ್ಧೂರಿಯಾಗಿ ಯಾವ ರೀತಿ ಮಾಡುವ ಅಂತ ಹೇಳುವಂಥ ವಿಚಾರಗಳನ್ನು ಎಲ್ಲರೂ ತಿಳಿಸಬೇಕು. ಎಲ್ಲ ಸಂಘ ಸಂಸ್ಥೆಯವರು, ಪ್ರಮುಖರು, ರೆಡ್ ಕ್ರಾಸ್ ಅವರೆಲ್ಲ ಅವರವರ ಶೈಲಿಯಲ್ಲಿ ಅವರ ಬ್ಯಾಂಡ್ ಅದೆಲ್ಲ ಉಂಟಲ್ಲ, ಯೂನಿಫಾರ್ಮ್ ಎಲ್ಲ, ಆ ರೀತಿಯಲ್ಲಿ ಸ್ವಾಗತಕ್ಕೆಲ್ಲ ವ್ಯವಸ್ಥೆ ಮಾಡ್ತಾರೆ. ಹೆಚ್ಚು ಕಡಿಮೆ 2 ಕಾಲೇಜಿಂದ ಸೇರಿ ಒಂದು 500 ಸ್ಟೂಡೆಂಟ್ಸ್. ಹಾಗೆ ತಮ್ಮಲ್ಲಿಂದ ಏನು ವ್ಯವಸ್ಥೆ ಮಾಡ್ತೀರಿ, ತಮ್ಮದು ಕಡೆಯಿಂದ ಇದ್ದರೆ ಅವರದ್ದು ಸಹ ಒಂದು ಟ್ರೂಪ್ ಇರಲಿ. ಇಲ್ಲಿ ಒಂಥರ ಶಿಸ್ತು ಇರ್ತದೆ ಅವರೆಲ್ಲ ಇದ್ದರೆ, ಮೆರವಣಿಗೆಗೆ ಚೆಂದ ಕಾಣ್ತದೆ ಅದು.
ಸಂಜೆ 4 ಗಂಟೆ ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ದೇವೆ. ಯಾಕೆಂತೇಳಿದರೆ ಮಧ್ಯಾಹ್ನ ಸುಳ್ಯದಿಂದ ರಥ ಹೊರಟು ಮಧ್ಯಾಹ್ನ ಒಳಲಂಬೆ ದೇವಸ್ಥಾನದಲ್ಲಿ ಊಟ ಮೆರವಣಿಗೆಯಲ್ಲಿ ಬರುವವರಿಗೆಲ್ಲ. ಅಂದರೆ ಅಲ್ಲಲ್ಲಿ 2-3 ಗ್ರಾಮಗಳಲ್ಲಿ ದೊಡ್ಡತೋಟ ಇರ್ಬೋದು, ಜುಗಲಡ್ಕ ಇರ್ಬೋದು, ಅಲ್ಲೆಲ್ಲ ಸ್ವಾಗತ ಸಮಿತಿ ಅಂತ ಅವರು ಮಾಡಿದ್ದಾರೆ. ಅಲ್ಲೆಲ್ಲ ಒಂದಷ್ಟೊಂದು ಅರ್ಧ ಗಂಟೆ ಕಾರ್ಯಕ್ರಮ ಇರ್ಬೋದು, ನಿಂತು ರಥಕ್ಕೆ ಯಾರಾದರೂ ಪೂಜೆ ಮಾಡೋದಿದ್ರೆ ಅಥವಾ ಏನೋ ಗೌರವ ಇರ್ತಾ ಇಲ್ಲ, ಆ ಥರ ಇರ್ಬೋದು ಅಂತ ಭಾವಿಸ್ತೇನೆ.
ಲೇಟ್ ಆದರೆ ಮಕ್ಕಳು ಕಷ್ಟ, 4 ಗಂಟೆ ಮೇಲೆ.
ಇಲ್ಲ, 4 ಗಂಟೆಗೆ ಇಲ್ಲಿಗೆ ಖಂಡಿತ. ನಾನು ಇದನ್ನು ಇವತ್ತು ಕೂಡ ಮಾತಾಡಿದೆ ಅವರ ಹತ್ರ, ರೇಣುಕಾ ಪ್ರಸಾದ್ ಅವರ ಹತ್ರ ಮಾತಾಡಿದೆ, ಅವರ ದಿನೇಶ್ ಮಡ್ತಿಲ್ ಅವ್ರ ಹತ್ರ ಸಹ ಮಾತಾಡಿದೆ. 3:30 ಅಂತಲೇ ಅವರು ಹೇಳಿದ್ರು ನಮ್ಮೊಟ್ಟಿಗೆ. ಅಂತೂ ನಾನು 4 ಗಂಟೆ ಆಗ್ಬೋದು ಅಂತ ಯೋಚಿಸಿದ್ದೇನೆ. ಮಕ್ಕಳು 5 ಗಂಟೆ ತನಕ ಎಲ್ಲ ಓನು. ಈಗ ಈ ಸುಬ್ರಹ್ಮಣ್ಯಕ್ಕೆ ಇಲ್ಲಿ ಸವಾರಿ ಮಂಟಪಕ್ಕೆ ಬಂದ ನಂತರ ಇಲ್ಲಿಂದ ಒಂದೇ ಗಂಟೆ ಕಾರ್ಯಕ್ರಮ. ಮೆರವಣಿಗೆಯಲ್ಲಿ ಕಾಶಿಕಟ್ಟೆಗೆ ಹೋಗೋದು, ದೇವಸ್ಥಾನಕ್ಕೆ ಬರೋದು. ಈಗ ಬೈಪಾಸಲ್ಲಿ ಹೋಗಿ ಕಾಶಿಕಟ್ಟೆ ಸುತ್ತು ರೌಂಡ್ ಹೊಡೆದು ದೇವಸ್ಥಾನಕ್ಕೆ ಬರೋದು ಅಷ್ಟೇ. ಅಲ್ಲಿ ಅದು ಸ್ಪೀಡಾಗಿ ಆಗ್ತದೆ, ಒಂದೇ ಗಂಟೆ. ಗೋಪೂಜೆ ಕೂಡ 5 ತಾರೀಕಿಗೆ ಬೆಳಿಗ್ಗೆ 8 ಗಂಟೆಗೆ. ಎಲ್ಲರೂ ಕೂಡ ಅದರಲ್ಲಿ ಬಂದು ಭಾಗವಹಿಸಬೇಕು ಅಂತೇಳಿ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಎಲ್ಲ ಸೇರಿದಂಥ ಎಲ್ಲರ ಹತ್ರ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಎಲ್ಲ ಸಾರ್ವಜನಿಕರಿಗೆ ಇದು ಸಂದರ್ಭ ಇದು ಎಲ್ಲ ಸೇರಿದ ಕಾರಣ ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ನಾಡಿದ್ದು 5ನೇ ತಾರೀಕಿಗೆ ಬುಧವಾರ ಸುಬ್ರಹ್ಮಣ್ಯಕ್ಕೆ ಪುರ ಪ್ರವೇಶ ಮಾಡಲಿರುವಂತಹ ನೂತನ ಬೆಳ್ಳಿ ರಥದ ಸ್ವಾಗತ ಕಾರ್ಯಕ್ರಮಗಳಲ್ಲಿ ಉಪಸ್ಥಿತರಿದ್ದು ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಮತ್ತು ಜವಾಬ್ದಾರಿಗಳನ್ನು ವಹಿಸಿ ನಮ್ಮ ಸುಬ್ರಹ್ಮಣ್ಯ ದೇವರ ಸೇವಾ ರೂಪದಲ್ಲಿ ಈ ಒಂದು ಕೆಲಸ ಕಾರ್ಯಗಳಿಗೆ ನಮಗೆಲ್ಲ ಸಹಕಾರ ನೀಡಲಿಕ್ಕೆ ಬಂದಿರುವಂಥ ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಒಂದೇ ಮಾತಿನಲ್ಲಿ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇದ್ದೇನೆ.